ನೋಡಿ, ಸಿ ಪಿ ಯೋಗೇಶ್ವರ್ ಅವರು ಬಹಳ ದೊಡ್ಡ ಅವಕಾಶ ಅವ್ರ ಮುಂದೆ ಇದೆ ಶಾಸಕರಾಗ್ಲಿಕ್ಕೆ. ಜೆ ಡಿ ಎಸ್ ನಿಂದ ಕ್ಯಾಂಡಿಡೇಟ್ ಆಗಿ ಎಲ್ಲಿ ಓಪನ್ ಆಫರ್ ಕೊಟ್ಟಿದ್ದಾರೆ, ಆದ್ರೂ ಬೇಡ ಅಂತಿದ್ದಾರೆ ಅವರು. ಯಾಕೆ ಸುಮ್ಮನೆ ಬೇಡ ಅಂತಿಲ್ಲ ಅವರು, ಅವರು ಭವಿಷ್ಯದ ರಾಜಕಾರಣದ ದೃಷ್ಟಿಯಿಂದಲೇ ಈ ತೀರ್ಮಾನವನ್ನ ಮಾಡಿದ್ದಾರೆ. ಮತ್ ನೋಡಿ, ಅವರಿಗೆ ಏನು ಹೊಡೆತ ಆಗುತ್ತೆ ಅನ್ನೋದು ಗೊತ್ತಿದೆ, ತಾನು ಏನು ಕಳೆದುಕೊಳ್ತೀನಿ ಅಂತ ಗೊತ್ತಿದೆ. ಮತ್ತೆ ಈ ಬಾರಿ ಬಿಜೆಪಿಯಿಂದಲೇ ಸ್ಪರ್ಧೆ ಮಾಡಿ ಗೆದ್ರೆ, ಅಟ್ಲೀಸ್ಟ್ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿ ಗೆದ್ರೆ ತನ್ನ ಲೆವೆಲ್ ಯಾವ ರೀತಿ ಚೇಂಜ್ ಆಗುತ್ತೆ, ಭವಿಷ್ಯದಲ್ಲಿ ನನ್ನ ಮುಂದೆ ಬರುವಂತಹ ಸುವರ್ಣ ಅವಕಾಶಗಳು ಏನೇನು, ಎಲ್ಲ ಅರಿವು ಕೂಡ ಸಿ ಪಿ ಯೋಗೇಶ್ವರ್ ಅವರಿಗೆ ಸ್ಪಷ್ಟವಾಗಿದೆ. ಹಾಗಾದ್ರೆ ಯಾವ್ಯಾವ ಕಾರಣಕ್ಕಾಗಿ ಅವರು ಜೆ ಡಿ ಎಸ್ನಿಂದ ಸ್ಪರ್ಧೆ ಮಾಡೋದು ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿ ಪಿ ಯೋಗೇಶ್ವರ್ ಅವರು ಈ ಚುನಾವಣೆಯನ್ನ, ಎಸ್ಪೆಷಲಿ ಈ ಬೈ ಎಲೆಕ್ಷನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಹಾಗೂ ತಮ್ಮ ಭವಿಷ್ಯದ ರಾಜಕಾರಣದ ದೃಷ್ಟಿಯಿಂದ ಇದೊಂದು ತಿರುವು ಅಂತ ಅವರು ಪರಿಗಣಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಸ್ವತಃ ಯೋಗೇಶ್ವರ್ ಜೆ ಡಿ ಎಸ್ನಿಂದ ಕ್ಯಾಂಡಿಡೇಟ್ ಆಗಲಿ ಅನ್ನುವಂಥ ಮೆಸೇಜ್ನ ಕನ್ವೆ ಮಾಡಿದ್ರು ಕೂಡ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಯಾಕೆ ನೋಡಿ, ನಂಬರ್ ಒನ್ ನೋಡಿ, ಹಲವು ಕಾರಣಗಳಿದೆ, ಸುಮಾರು ಐದು ಅಥವಾ ಐದಕ್ಕಿಂತ ಹೆಚ್ಚು ಕಾರಣಗಳಿದೆ. ಒಂದೊಂದು ಕಾರಣವೂ ಇಂಪಾರ್ಟೆಂಟ್, ನಾವು ಒಂದೊಂದು ಹೇಳ್ತಾ ಹೋಗ್ತೀನಿ. ನಂಬರ್ ಒನ್, ಈಗ ಜೆ ಡಿ ಎಸ್ನಿಂದ ಕ್ಯಾಂಡಿಡೇಟ್ ಆದ್ರು ಅಂತ ಅನ್ಕೊಳ್ಳಿ ಅವರು. ಜೆ ಡಿ ಎಸ್ನಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಬರೀ ಲೀಡರ್ಗಳೇ ಇರೋದು. ನೀವು ಕುಮಾರಸ್ವಾಮಿ ಅವರನ್ನು ತಗೊಳ್ಳಿ, ಅಲ್ಲಿ ಮಾಗಡಿಯಲ್ಲಿ ಮಂಜುನಾಥ್ ತಗೊಳ್ಳಿ, ಅಥವಾ ನಿಖಿಲ್ ಕುಮಾರಸ್ವಾಮಿ ರಾಮನಗರದಿಂದ ಡಿಫಿಟೆಡ್ ಕ್ಯಾಂಡಿಡೇಟು. ಸೊ ನೀವು ಎಲ್ಲಿ ನೋಡಿದ್ರು ಲೀಡರ್ಸೇ ಅವರಿಗೆ. ಹೀಗಿರುವಾಗ ಆ ನಾಯಕರ ಸಮುದ್ರದಲ್ಲಿ ಇವ್ರು ಕಳೆದು ಹೋಗ್ಬಿಡ್ತಾರಲ್ಲಿ ಜೆ ಡಿ ಎಸ್ಗೆ ಹೋದ್ರೆ. ಹೀಗಿರುವಾಗ ಯಾಕೆ ನನಗೆ ಯಾಕೆ ಬೇಕು? ಬಿ ಜೆ ಪಿಯಲ್ಲಿದ್ದರೆ ಏಕಮೇವ ದ್ವಿತೀಯ ರಾಮನಗರ ಜಿಲ್ಲೆಯಲ್ಲಿ, ಬೇರೆ ಯಾರು ಕಾಂಪಿಟೇಟರೇ ಇಲ್ಲ. ಸರ್ಕಾರ ಬಂದರೆ ಫಸ್ಟ್ ಪ್ರಯಾರಿಟಿ ಮೇಲೆ ಮಿನಿಸ್ಟರ್ ಆಗ್ತೀನಿ. ಜೆ ಡಿ ಎಸ್ಸಿಗೆ ಹೋದರೆ ಗೊತ್ತಿಲ್ಲ ಅವ್ರು ಯಾಕೆ ಮಾಡ್ತಾರೆ, ಯಾಕೆ ನನ್ನ ಬಳಸ್ತಾರೆ. ಹೀಗಿರುವಾಗ ಯಾಕೆ ಜೆ ಡಿ ಎಸ್ಸಿಗೆ ಹೋಗಿ ನಾನು ಕಳೆದು ಹೋಗಲಿ ಅನ್ನೋದು ಯೋಗೇಶ್ವರ್ ಅವರ ಆಲೋಚನೆ, ನಂಬರ್ ಒನ್. ನಂಬರ್ ಟು, ಈಗ ಜೆ ಡಿ ಎಸ್ಸಿಗೆ ಹೋದ್ರು ಅಂತ ಅನ್ಕೊಳ್ಳಿ, ಈಗೇನೋ ಮೈತ್ರಿಯಲ್ಲಿ ಇದ್ದಾರೆ, ಚೆನ್ನಾಗಿದ್ದಾರೆ, ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಆಗ್ಬೋದು, ಈಗ ಜೆ ಡಿ ಎಸ್ ಇಂದ ಎಮ್ ಎಲ್ ಎನೂ ಆಗ್ಬೋದು. ಆದರೆ ನೆಕ್ಸ್ಟ್ ಎಲೆಕ್ಷನ್ಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿನಾರಿಯೋ ಯಾವ್ಯಾವ ರೀತಿ ಚೇಂಜ್ ಆಗಿರುತ್ತೋ ಯಾರಿಗೆ ಗೊತ್ತು? ಆಗ ಒಂದ್ ವೇಳೆ ಜೆ ಡಿ ಎಸ್ನಿಂದ ಸ್ಪರ್ಧೆ ಮಾಡದೆ ವಾಪಸ್ ಬಿ ಜೆ ಪಿಗೆ ಬಂದು ಸ್ಪರ್ಧೆ ಮಾಡುವಂತ ಸಂದರ್ಭ ಬಂದ್ರೆ ಆಗ ಜೆ ಡಿ ಎಸ್ ಅವರು ಏನ್ ಮಾಡ್ತಾರೆ? ಸುಮ್ಮನೆ ಇರ್ತಾರಾ? ಜೆ ಡಿ ಎಸ್ ಪಕ್ಷದಿಂದ ಶಾಸಕರಾಗಿ ಈಗ ದ್ರೋಹ ಮಾಡಿ ಹೋದ್ರು, ಜೆ ಡಿ ಎಸ್ಗೆ ದ್ರೋಹ ಬಗೆದ್ರು, ಅಲ್ಲಿರೋರೆಲ್ಲ ಒಕ್ಕಲಿಗರು, ಅಲ್ಲಿಗೊಂದು ರಾಂಗ್ ಮೆಸೇಜ್ ಕನ್ವೆ ಆಗುತ್ತೆ.
ಈಗೇನೋ ಜೆ ಡಿ ಎಸ್ ಅವರು ಓಟ್ ಹಾಕಿರ್ತಾರೆ, ನಾಳೆ ಎಲ್ಲರೂ ಸೇರ್ಕೊಂಡು ಒಳೆ ಇಟ್ಕೊಡ್ತಾರಲ್ಲ. ಹಿಂಗಿರುವಾಗ ಯೋಗೇಶ್ವರ್ ಯಾಕೆ ಆ ರಿಸ್ಕ್ ತಗೋತಾರೆ? ಬೇಡ, ಆ ರಿಸ್ಕ್ ಬೇಡ. ಇದು ಎರಡನೇ ರೀಸನ್. ಮೂರನೇದಾಗಿ, ಬಿಜೆಪಿಯಲ್ಲಿ ಅವ್ರಿಗೊಂದು ಸೀನಿಯಾರಿಟಿ ಇದೆ. ಅವ್ರು ಸೋತಿದಾರೋ ಗೆದ್ದಿದಾರೋ ಅವ್ರಿಗೊಂದು ಸೀನಿಯಾರಿಟಿ ಇದೆ, ಅಲ್ಲಿ ಹಿರಿತನ ಇದೆ. ರಾಮನಗರ ಜಿಲ್ಲೆಯ ವಿಷಯಕ್ಕೆ ಬಂದರೆ ಅಷ್ಟೇ ಅಲ್ಲ, ಹಳೆ ಮೈಸೂರಿನ ವಿಚಾರವನ್ನು ತೆಗೆದುಕೊಂಡ್ರು ಕೂಡ ಅವರ ಮಾತಿಗೆ ಅಲ್ಲಿ ಪ್ರಾಧಾನ್ಯತೆ ಇದೆ. ಒಂದು ವೇಳೆ ಯೋಗೇಶ್ವರ್ ಏನಾದ್ರು ಜೆ ಡಿ ಎಸ್ಗೆ ಹೋದ್ರೆ ಇಲ್ಲಿ ವಿಜಯೇಂದ್ರ ಅವರು ಹಳೆ ಮೈಸೂರನ್ನ ಕಬ್ಜಾಕ್ ತಗೋಬೇಕು ಅಂತ ಪ್ರಯತ್ನದಲ್ಲಿದ್ದಾರೆ ರಾಜಕೀಯವಾಗಿ, ಅದಕ್ಕೆ ಇನ್ನಷ್ಟು ಶಕ್ತಿ ಸಿಕ್ಕಾಗುತ್ತೆ. ಅದ್ಯಾಕೆ ಬಿಟ್ಕೊಡ್ಬೇಕು? ಅದು ಕೂಡ ಯೋಗೇಶ್ವರ್ಗೆ ಬೇಕಾಗಿಲ್ಲ. ಹೀಗಾಗಿ ಅವರು ನಾನು ಜೆ ಡಿ ಎಸ್ಸಿಗೆ ಹೋಗಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಇದು ರೀಸನ್ ನಂಬರ್ ತ್ರೀ. ಹಾಗೆ ಮತ್ತೂ ಒಂದು ಆಲೋಚನೆ ಯೋಗೇಶ್ವರ್ ಮಾಡ್ಕೊಂಡಿದ್ದಾರೆ. ಏನು, ನಾನು ಬಿ ಜೆ ಪಿಯಲ್ಲೇ ನಿಂತು ಗೆದ್ರೆ ಶಾಸಕನಾಗಿಯೂ ಸೀನಿಯಾರಿಟಿ ಬರುತ್ತೆ, ನೆಕ್ಸ್ಟ್ ಸರ್ಕಾರ ಬಂದರೆ ಮಿನಿಸ್ಟ್ರು ಆಗ್ತೀನಿ, ಅದರ ಜೊತೆಗೆ ವಿಧಾನಸಭೆಯಲ್ಲೂ ಕೂಡ ಈಗ ಅಶೋಕ್ ಅಲ್ಲಿ ಅಪೋಸಿಷನ್ ಲೀಡರ್ ಆಗಿದ್ದಾರೆ. ಒಂದು ವೇಳೆ ನಾಳೆ ಅಶೋಕ್ ಅವ್ರನ್ನ ಯಾವುದೋ ಕಾರಣಕ್ಕಾಗಿ ಕೆಳಗಿಳಿಸುವಂತ ಸಂದರ್ಭ ಬಂದ್ರೆ ಆಗ ಒಕ್ಕಲಿಗ ಸಮುದಾಯದಿಂದ ನಾನು ಒಬ್ಬ ಕಂಟೆಂಡರ್ ಆಗಿರ್ತೀನಿ, ವಿರೋಧ ಪಕ್ಷದ ನಾಯಕನಾಗ್ಲಿಕ್ಕೂ ಕೂಡ ನಾನು ಒಬ್ಬ ಕಂಟೆಂಡರ್ ಆಗಿರ್ತೀನಿ. ಮತ್ತೆ ಒಕ್ಕಲಿಗ ನಾಯಕತ್ವದ ವ್ಯಾಕ್ಯೂಮ್ ಇದೆ ಬಿಜೆಪಿಯಲ್ಲಿ, ಅಶೋಕ್ ಬಿಟ್ರೆ ಮತ್ತೆ ಯಾರಿಲ್ಲ. ಹಿಂಗಾಗಿ ಆ ವ್ಯಾಕ್ಯೂಮ್ನ ಫುಲ್ಫಿಲ್ ಮಾಡ್ತಾ ಇರೋದು ಯೋಗೇಶ್ವರ್. ಸಹಜವಾಗಿ ತನಗೊಂದು ದೊಡ್ಡ ಶಕ್ತಿ ಬಿಜೆಪಿಯಲ್ಲಿದ್ದರೆ ಇರುತ್ತೆ ಅನ್ನುವ ಕಾರಣಕ್ಕಾಗಿಯೂ ಯೋಗೇಶ್ವರ್ ಬಿಜೆಪಿಯಲ್ಲೇ ಇದ್ದು ಅಲ್ಲೇ ಗೆದ್ದು ಶಾಸಕರಾದರೆ ಒಳ್ಳೆಯದು ಅನ್ನುವ ಆಲೋಚನೆಯಲ್ಲಿದ್ದಾರೆ. ಇದು ರೀಸನ್ ನಂಬರ್ ಫೋರ್. ಇನ್ನು ಕಡೆಯದಾಗಿ ನೋಡಿ, ಯೋಗೇಶ್ವರ್ ಅವರಿಗೆ ಸಂಘ ಪರಿವಾರದ ಆಶೀರ್ವಾದ ಇದೆ. ಅದೇ ಕಾರಣಕ್ಕಾಗಿ ಅವ್ರನ್ನ ಮಿನಿಸ್ಟರ್ ಮಾಡ್ತಾ ಇದ್ರು. ಯಡಿಯೂರಪ್ಪನವರು ಹಾಗೂ ವಿಜಯೇಂದ್ರ ಯೋಗೇಶ್ವರ್ ವಿರೋಧಿಗಳು, ಅವರು ಯೋಗೇಶ್ವರ್ನ ವಿರೋಧಿಸ್ಕೊಂಡೇ ಬಂದಿದ್ದಾರೆ. ಓಪನ್ ಆಗೇ ವರ್ಡ್ ಆಫ್ ವಾರ್ ಆಗಿದೆ ಇವರ ನಡುವೆ, ನೋ ಡೌಟ್ ಇನ್ that. ಆದರೆ ಸಂಘ ಪರಿವಾರದ ಆಶೀರ್ವಾದ ಇದೆ, ಹೈಕಮಾಂಡ್ ನಾಯಕರ ಆಶೀರ್ವಾದ ಇದೆ. ಸೊ ಅದನ್ನ ಕಳ್ಕೊಳ್ಳಿಕ್ಕೂ ಕೂಡ ಯೋಗೇಶ್ವರ್ಗೆ ಇಷ್ಟ ಇಲ್ಲ. ಒಂದ್ ವೇಳೆ ಈಗ ಜೆ ಡಿ ಎಸ್ಗೆ ಹೋಗಿ, ಈಗ ಅದು ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿರುವ ಕಾಲಘಟ್ಟದಲ್ಲಿ ಮತ್ತು ವಾಪಸ್ ಬರ್ಬೇಕಂದ್ರೂ ಆಗದೆ ಹೋಗ್ಬೋದು, ಅಡ್ಗಾಲ್ ಹಾಕೊಂಡು ನಿಲ್ಬೋದು. ಯಾಕೆ ಬೇಕದು? ಹೀಗಾಗಿ ಅದು ಮತ್ತೆ ಸಿ ಜೆ ಡಿ ಎಸ್ಗೆ ಹೋದ್ರೆ ಸಂಘ ಪರಿವಾರದ ಆಶೀರ್ವಾದ ಇರುತ್ತಾ? ಅವ್ರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಸೊ ಸಂಘದ ಆಶೀರ್ವಾದ, ಹೈಕಮಾಂಡ್ನ ಆಶೀರ್ವಾದ ಕಳ್ಕೊಳಕ್ ಅವ್ರಿಗೆ ಇಷ್ಟ ಇಲ್ಲ. ಹೀಗಾಗಿ ಅವರು ಜೆ ಡಿ ಎಸ್ಗೆ ಹೋಗ್ಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಇದು ರೀಸನ್ ನಂಬರ್ ಫೈವ್. ಸೊ ಈ ಐದು ಕಾರಣಗಳಿಗಾಗಿ ಯೋಗೇಶ್ವರ್ ತಾನು ಜೆ ಡಿ ಎಸ್ಗೆ ಹೋಗಿ ಕ್ಯಾಂಡಿಡೇಟ್ ಆಗೋಲ್ಲ, ಒಂದೋ ಬಿಜೆಪಿ ಟಿಕೆಟ್ ಕೊಡಿ, ಇಲ್ಲ ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಬಹುಶಃ ಯೋಗೇಶ್ವರ್ ಅವರ ನಿರ್ಧಾರ ಅವರ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ನೋಡೋದಾದ್ರೆ ಖಂಡಿತವಾಗಿಯೂ ಬಹಳ ಆಲೋಚನೆ ಮಾಡಿ ತುಂಬ ಬುದ್ಧಿವಂತಿಕೆಯಿಂದಲೇ ಅವರು ತೀರ್ಮಾನವನ್ನು ಮಾಡ್ತಾ ಇದ್ದಾರೆ, ಅದರಲ್ಲೇನು ಅನುಮಾನ ಇಲ್ಲ. ಯಾವುದೇ ರಾಜಕಾರಣಿ ಈ ರೀತಿ ಥಿಂಕ್ ಮಾಡ್ತಾರೆ. ಸಿ, ನನ್ನ ಭವಿಷ್ಯ ಏನಪ್ಪ ಅದನ್ನು ಯೋಚನೆ ಮಾಡ್ತಾರೆ. ಸಿ, ಇವತ್ತು ಎನ್ ಡಿ ಎ ಗೆಲ್ಬೋದು, ಇವತ್ತು ನಾ ಶಾಸಕ ಆಗ್ಬೋದು, ಆದರೆ ಇವತ್ತು ಶಾಸಕ ಆಗೋದು ಇಂಪಾರ್ಟೆಂಟ್ ಅಲ್ಲ. ಭವಿಷ್ಯದಲ್ಲಿ ನನ್ನ ಲೀಡರ್ಶಿಪ್ ಏನಾಗುತ್ತೆ, ಯಾವುದೇ ಒಂದು ಚುನಾವಣೆ ನನ್ನ ಲೀಡರ್ಶಿಪ್ನ ಬೆಳೆಸಬೇಕು. ಸೊ ಲೀಡರ್ಶಿಪ್ನ ಕ್ವಾಲಿಟಿಯನ್ನು ಅದು ಇನ್ನು ಕಡಿಮೆ ಮಾಡಬಾರ್ದು. ಜೆ ಡಿ ಎಸ್ಗೆ ಹೋದ್ರೆ ಅವ್ರ ಲೀಡರ್ಶಿಪ್ ಅಲ್ಲಿ ಇರೋದೇ ಇಲ್ಲ. ಅಲ್ಲೇನಿದ್ರು ದೇವೇಗೌಡರು, ಕುಮಾರಸ್ವಾಮಿ, ಕಡೆಗೆ ನಿಖಿಲ್ ಕುಮಾರಸ್ವಾಮಿಗೂ ಜೈ ಅನ್ನೋರು ಇರ್ತಾರೆ ಜೆ ಡಿ ಎಸ್ ಅಲ್ಲಿ. ಯೋಗೇಶ್ವರಿಗೆ ಹೇಳೋರು ಇರಲ್ಲ. ಅದು ಯೋಗೇಶ್ವರಿಗೆ ಬೇಕಾಗಿಲ್ಲ. ಅದೇ ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆದ್ರೆ ಯೋಗೇಶ್ವರೇ ಲೀಡರ್, ಯೋಗೇಶ್ವರೇ ನಾಯಕ. ಅವರು ಶಾಸಕರಾಗ್ಲಿ ಆಗ್ದಲೇ ಇರಲಿ, ಬಿಜೆಪಿಯಲ್ಲಿ ಅವ್ರಿಗೊಂದು ಲೀಡರ್ಶಿಪ್ ಇದೆ, ಅದನ್ನ ಕಳ್ಕೊಳಕ್ ಇಷ್ಟ ಇಲ್ಲ. ಅದಕ್ಕೆ ನಾ ಹೇಳಿದ್ದು, ಒಂದೊಂದು ಚುನಾವಣೆ ನನ್ನ ಲೀಡರ್ ಮಾಡ್ತಾ ಇದೆಯಾ ಅಥವಾ ಮತ್ತಷ್ಟು ಹಿಂದೆ ಆಗ್ತಾ ಇದೆಯಾ ಅದನ್ನ ಆಲೋಚನೆ ಮಾಡ್ತಾರೆ. ಜೆ ಡಿ ಎಸ್ ಹೋಗಿ ಶಾಸಕರಾದ್ರೂ ಅವ್ರು ಲೀಡರ್ ಅಲ್ಲ, ಬಿಜೆಪಿಯಿಂದ ನಿಂತು ಸೋತ್ರು ಲೀಡರ್ ಅವರು, ಇಂಡಿಪೆಂಡೆಂಟ್ ನಿಂತು ಸೋತ್ರು ಲೀಡ್ರೆ. ಸೊ ಆ ಲೀಡರ್ಶಿಪ್ ಯೋಗೇಶ್ವರ್ಗೆ ಬೇಕಾಗಿದೆ. ಆ ಲೀಡರ್ಶಿಪ್ನ ಅವ್ರು ಕಳ್ಕೊಳಕ್ ರೆಡಿ ಇಲ್ಲ. ಒಂದು ಬಾರಿ ಶಾಸಕ ಆಗೋ ಸಲುವಾಗಿ ನಾನು ಯಾಕೆ ನನ್ನ ನಾಯಕತ್ವವನ್ನು ಕಳೆದುಕೊಳ್ಳಲಿ? ಇದು ಯೋಗೇಶ್ವರ್ ಅವರ ಪ್ರಶ್ನೆ. ಸರಿ ಅಲ್ವಾ? ಯೋಗೇಶ್ವರ್ ಅವರ ಆಲೋಚನೆ, ಯೋಗೇಶ್ವರ್ ಅವರ ಹಾದಿ ಹಾಗೂ ಯೋಗೇಶ್ವರ್ ಅವರ ಪ್ರಶ್ನೆ ಸರಿನಾ ತಪ್ಪಾ? ಯೋಗೇಶ್ವರ್ ಜೆ ಡಿ ಎಸ್ಗೆ ಹೋಗಿ ಕ್ಯಾಂಡಿಡೇಟ್ ಆಗಬೇಕು ಅಂತೀರಾ? ಇಲ್ಲ ಅವ್ರು ಸೋತ್ರು ಸರಿ ಬಿಜೆಪಿಯಿಂದನೇ ಕ್ಯಾಂಡಿಡೇಟ್ ಆಗಲಿ, ಇಲ್ಲ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಲಿ, ಆದರೆ ಜೆ ಡಿ ಎಸ್ಗೆ ಮಾತ್ರ ಹೋಗೋದು ಬೇಡ ಅಂತ ನೀವು ಅಭಿಪ್ರಾಯ ಪಡ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.